ಜುಲೈ ತಿಂಗಳಿನ ವಾಗ್ದಾನ ವಚನ ಯೋಬ 8:6ನೇ ವಚನ. ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಗೊಳಿಸುವನು. ಪ್ರಿಯ ದೇವಜನರೇ, ಈ ತಿಂಗಳಿನ ಮೊದಲನೇ ದಿನದಲ್ಲಿ ದೇವರು ನಿಮಗೆ ಏನು ವಾಗ್ದಾನ ಮಾಡುತ್ತಿದ್ದಾನೆ ಎಂಬುದಾಗಿ ನೋಡುವಾಗ, ದೇವರು ನಿಮ್ಮ ನಿವಾಸ ಸ್ಥಾನವನ್ನು ಆತನು ಸಮೃದ್ಧಿಗೊಳಿಸಲು ಬಯಸುವಾತನಾಗಿದ್ದಾನೆ. ಅಂದರೆ ನಿಮ್ಮ ಮನೆಯನ್ನು ದೇವರು ಆಶೀರ್ವದಿಸಲು ಬಯಸುತ್ತಿದ್ದಾರೆ. ದೇವರು ನಿಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಾತನಾಗಿದ್ದಾನೆ. ಆತನು ಕುಟುಂಬವನ್ನು ಪ್ರೀತಿ ಮಾಡುವಾತನಾಗಿದ್ದಾನೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯೇ, ನಿನ್ನ ಕುಟುಂಬದಲ್ಲಿ ದೇವರು ಈ ದಿನದಲ್ಲಿ ಆಶೀರ್ವಾದವನ್ನು ಸಮೃದ್ಧಿಯು ನೆಲೆಗೊಳಿಸುವ ಹಾಗೆ ಆತನು ಆಶೀರ್ವದಿಸಲು ಬಯಸುತ್ತಿದ್ದಾನೆ. ಹಾಗಾದರೆ ನೀವು ಏನು ಮಾಡಬೇಕು ಗೊತ್ತಾ? ನಿಮ್ಮ ಕುಟುಂಬದಲ್ಲಿ ಕುಟುಂಬ ಪ್ರಾರ್ಥನೆ ಇರಬೇಕು. ಇಲ್ಲಿಯವರೆಗೂ ನೀವು ಕುಟುಂಬ ಪ್ರಾರ್ಥನೆ ಮಾಡದೆ ನೀವು ಇರಬಹುದು. ಆದರೆ ಇನ್ನು ಮುಂದೆ ಆದರೂ ಕುಟುಂಬ ಸಹಿತವಾಗಿ ಪ್ರಾರ್ಥನೆಯನ್ನು ಮಾಡಿರಿ. ಕುಟುಂಬ ಸಹಿತವಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸಿರಿ, ಕೃತಜ್ಞತೆಯನ್ನು ಸಲ್ಲಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ನಿಮ್ಮ ಕುಟುಂಬ ಇವರಿಗೆ ಬಿದ್ದು ಹೋಗಿದೆಯಾ? ನಿಮ್ಮ ಕುಟುಂಬದಲ್ಲಿ ಯಾವುದೇ ಏಳಿಗೆ ಇಲ್ಲವೇ? ನಿಮ್ಮ ಕುಟುಂಬದಲ್ಲಿ ಯಾವುದೇ ಆಶೀರ್ವಾದವಿಲ್ಲವೇ? ನಿಮ್ಮ ಕುಟುಂಬದಲ್ಲಿ ಸಮಾಧಾನವಿಲ್ಲವೇ? ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಕಲಹಗಳು, ಜಗಳಗಳು ಇದ್ದಾವೆ? ದೇವರು ಈ ದಿನದಲ್ಲಿ ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಾನು ನಿಮ್ಮ ಕುಟುಂಬವನ್ನು ಪ್ರೀತಿಸುತ್ತೇನೆ. ನಿನ್ನ ಆತ್ಮಿಕ ಕುಟುಂಬವು ಜೀವಿತವು ಬಿದ್ದು ಹೋಗಿದೆಯಾ? ಅದರ ಬುನಾದಿಯನ್ನು ನೀನು ಸ್ಥಿರಗೊಳಿಸು. ಯಾವ ರೀತಿ ಒಂದು ಗಿಡವು ಅದರ ಬುನಾದಿಯಾಗಿರುವಂಥ ಬೇರು ಅದು ಗಟ್ಟಿಯಾಗಿರುವಾಗ ಎಷ್ಟು ತುಫಾನೇ ಬರಲಿ, ಏನೇ ಬರಲಿ, ಆ ಗಾಳಿಗೆ ಆ ಗಿಡವು ಬಿದ್ದು ಹೋಗುವುದಿಲ್ಲ. ಏಕೆಂದರೆ ಅದರ ಬೇರು ಅಷ್ಟು ಬಲಗೊಂಡಿರುತ್ತದೆ. ಅದೇ ರೀತಿಯಾಗಿ ನಿನ್ನ ಕುಟುಂಬವು ಮತ್ತು ನಿನ್ನ ಆತ್ಮಿಕ ಜೀವಿತವು ಬಲಗೊಳ್ಳಬೇಕಾದರೆ ನಿನ್ನ ಪ್ರಾರ್ಥನೆ ಎಂಬ ಜೀವಿತ ಅದು ಸ್ಥಿರವಾಗಿರಬೇಕು. ಆ ಬುನಾದಿ ಸ್ಥಿರವಾಗಿರಬೇಕು. ಒಂದು ಮನೆಯನ್ನು ಕಟ್ಟುವಾಗ ನೋಡಿರಿ, ಅದರ ಫೌಂಡೇಶನ್ ಅಂದರೆ ಅಸ್ತಿವಾರವು ಗಟ್ಟಿಯಾಗಿರಬೇಕು. ಅದಕ್ಕಾಗಿ ಪಿಲ್ಲರ್ ಹಾಕುತ್ತಾರೆ, ಗಟ್ಟಿಯಾಗಿ ಅದನ್ನು ಭದ್ರಪಡಿಸುತ್ತಾರೆ. ಇಲ್ಲದಿದ್ದರೆ ಮನೆಯು ಬಿದ್ದು ಹೋಗುವಂಥದ್ದಾಗಿದೆ. ಆದ್ದರಿಂದ ನಿನ್ನ ಆತ್ಮಿಕತೆಯು ಜೀವಿತವು ಅದು ಬಲಗೊಳ್ಳಬೇಕಾದರೆ ನಿನ್ನ ಪ್ರಾರ್ಥನೆ ಎಂಬ ಬುನಾದಿಯು ಅದು ಬಲಗೊಳ್ಳಬೇಕಾಗಿದೆ. ನೀನು ಪ್ರಾರ್ಥನೆಯಲ್ಲಿ ಬಲಗೊಳ್ಳುವುದಾದರೆ ಸೈತಾನನು ಯಾವುದೇ ಕುಯುಕ್ತಿ ಕುತಂತ್ರಗಳು ತಂದು ಹಾಕಿದಾಗಲೂ ನೀನು ಪ್ರಾರ್ಥನೆಯಲ್ಲಿ ಬಲಗೊಂಡಿರುವುದರ ನಿಮಿತ್ತವಾಗಿ ಬಿದ್ದು ಹೋಗುವುದಿಲ್ಲ. ಆ ಶೋಧನೆಗಳನ್ನು ಜಯಿಸಲು ದೇವರು ನಿನಗೆ ಬಲವನ್ನು ಕೊಡುವಾತನಾಗಿದ್ದಾನೆ. ಆದ್ದರಿಂದ ಪ್ರಿಯರೇ, ನಿಮ್ಮ ಕುಟುಂಬದಲ್ಲಿ ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಕುಟುಂಬವನ್ನು ಒಡೆದು ಹಾಕಬೇಕೆಂಬುದಾಗಿ ಎಷ್ಟೋ ಜನರು ನಿಮ್ಮ ಕುಟುಂಬಕ್ಕೆ ವಿರೋಧವಾಗಿ ಕುಯುಕ್ತಿ ಕುತಂತ್ರಗಳು ಮಾಡಿದಾಗಲೂ ದೇವರು ನಿಮಗೆ ಜ್ಞಾನವನ್ನು ಕೊಡುತ್ತಾನೆ. ಜ್ಞಾನೋಕ್ತಿ 24:3ನೇ ವಚನದಲ್ಲಿ ಮನೆಯನ್ನು ಕಟ್ಟುವುದಕ್ಕೆ ಜ್ಞಾನವೇ ಸಾಧನ, ಅದನ್ನು ಸ್ಥಿರಪಡಿಸುವುದಕ್ಕೆ ವಿವೇಕವೇ ಆಧಾರ ಎಂಬುದಾಗಿ ನೋಡಿಕೊಳ್ಳುತ್ತೇವೆ. ದೇವರು ನಿನಗೆ ಜ್ಞಾನ ಕೊಡುತ್ತಾನೆ. ನಿನ್ನ ಕುಟುಂಬವನ್ನು ಯಾವ ರೀತಿ ಕಟ್ಟಬೇಕು ಎಂಬುದಾಗಿ ದೇವರ ಸನ್ನಿಧಾನದಲ್ಲಿ ನೀನು ಕೇಳಿಕೊಳ್ಳುವಾಗ ಆತನು ನಿನಗೆ ಜ್ಞಾನ ಕೊಡುತ್ತಾನೆ. ಮತ್ತು ಅದನ್ನು ಯಾವ ರೀತಿ ಭದ್ರಪಡಿಸಬೇಕು, ಸ್ಥಿರಪಡಿಸಬೇಕು, ಅಪ್ಪ ಕುಟುಂಬವನ್ನು ಯಾವ ರೀತಿ ನಾನು ನಡೆಸಿಕೊಂಡು ಹೋಗಬೇಕು ದೇವರೇ ಎಂಬುದಾಗಿ ನೀನು ದೇವರ ಸನ್ನಿಧಾನದಲ್ಲಿ ಕೇಳಿಕೊಳ್ಳುವಾಗ ಆತನು ನಿನಗೆ ವಿವೇಕವನ್ನು ಅನುಗ್ರಹಿಸಿಕೊಟ್ಟು ನಿನ್ನನ್ನು ಆಧಾರಪಡಿಸುತ್ತಾನೆ. ಆದ್ದರಿಂದ ಪ್ರಿಯ ದೇವಜನರೇ, ಈ ದಿನದಲ್ಲಿ ದೇವರೇ, ಈ ತಿಂಗಳೆಲ್ಲ ನನ್ನ ಕುಟುಂಬವನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು, ನಿನ್ನ ಜ್ಞಾನವನ್ನು ನನಗೆ ಕೊಡು, ನಿನ್ನ ವಿವೇಕವನ್ನು ನನಗೆ ಕೊಡು ಎಂಬುದಾಗಿ ಪ್ರಾರ್ಥಿಸ್ರಿ. ಕುಟುಂಬದಲ್ಲಿ 7 ಅಂಶಗಳು ಅತಿ ಪ್ರಾಮುಖ್ಯವಾಗಿ ಇರಬೇಕು. ಪ್ರೀತಿ ಇರಬೇಕು, ದಯೆ ಇರಬೇಕು, ವಿವೇಕವಿರಬೇಕು, ಸಮಾಧಾನವಿರಬೇಕು, ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರಬೇಕು. ಇದೆಲ್ಲವೂ ಇರಬೇಕೆಂದರೆ ನಿಮ್ಮ ಕುಟುಂಬದಲ್ಲಿ ಕುಟುಂಬ ಪ್ರಾರ್ಥನೆ ಇರಬೇಕು. ಆದ್ದರಿಂದ ಪ್ರಿಯ ದೇವಜನರೇ, ಈ ಸಮಯದಲ್ಲಿ ನೀವು ಈ ವಾಕ್ಯವನ್ನು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಜುಲೈ ತಿಂಗಳಿನಲ್ಲಿ ಸ್ವಾಮಿ ಕರ್ತನೆ ಕಾಲಿಡೋ ಹಾಗೆ ದೇವ, ನೀನು ನಮ್ಮನ್ನು ಸ್ವಾಮಿ ಕರ್ತನೆ ಜೀವಂತ ಪಟ್ಟಿಯಲ್ಲಿ ಇಟ್ಟಿರುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ. ಅಪ್ಪ, ಕಳೆದ ತಿಂಗಳವೆಲ್ಲ ಯಾವ ಕೇಡು ಸಂಭವಿಸದ ಹಾಗೆ ದೇವ ನಮ್ಮ ಜೊತೆಯಲ್ಲಿದ್ದುಕೊಂಡು ನಮಗೆ ಆರೋಗ್ಯ ಆಯುಷ್ಯವನ್ನು ಅನುಗ್ರಹಿಸಿಕೊಟ್ಟು ನಮ್ಮನ್ನು ನಡೆಸಿರುವಂಥ ನಿನ್ನ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ದೇವ, ಈ ತಿಂಗಳ ಉದ್ದಕ್ಕೂ ನಮ್ಮ ಜೊತೆಯಲ್ಲಿ ನೀನಿರು. ಪವಿತ್ರಾತ್ಮ ದೇವರೇ, ನೀನು ನಮಗೆ ಸಹಾಯ ಮಾಡು, ನಮ್ಮನ್ನು ಆಶೀರ್ವದಿಸು, ನಮ್ಮನ್ನು ಅಭಿವೃದ್ಧಿಗೊಳಿಸು. ಅಪ್ಪ ಕರ್ತನೆ, ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇರುವಂಥ ನಿನ್ನ ಮಕ್ಕಳೆಲ್ಲರ ಕುಟುಂಬದಲ್ಲಿ ಅಪ್ಪ ಕರ್ತನೆ, ನಿನ್ನ ಅಪ್ಪ ಕರ್ತನೆ ಭಯಭಕ್ತಿ, ನಿನ್ನ ಪ್ರೀತಿ, ನಿನ್ನ ಸಮಾಧಾನ, ನಿನ್ನ ವಿವೇಕ ಎಂಬ ಅಪ್ಪ ಕರ್ತನೆ ಅಸ್ತಿವಾರಗಳು ಅವರ ಕುಟುಂಬದಲ್ಲಿ ಬಲಗೊಂಡು ಅಪ್ಪ ಕರ್ತನೆ ಅವರ ಕುಟುಂಬವು ಸ್ವಾಮಿ ಕರ್ತನೆ ನಿನಗೆ ಸಾಕ್ಷಿಯಾಗಿ ಇರುವ ಹಾಗೆ ನೀನು ಕೃಪೆ ಮಾಡಪ್ಪ. ನೀನು ಕರ್ತನೆ ಅವರ ನೀತಿ ಎಂಬ ನಿವಾಸವನ್ನು ಸಮೃದ್ಧಿಗೊಳಿಸಪ್ಪ ಕರ್ತನೆ. ಅವರ ಕುಟುಂಬದಲ್ಲಿ ಯಾವ ಅಪ್ಪ ಕರ್ತನೆ ರಾಜ ಕೊರತೆಗಳು ಉಂಟಾಗಬಾರ್ದು. ಈ ತಿಂಗಳನ್ನು ಉದ್ದಕ್ಕೂ ಕರ್ತನೆ ಅವರ ಜೀವಿತದಲ್ಲಿ ಏಳಿಗೆ ಅಭಿವೃದ್ಧಿ ಉಂಟಾಗೋ ಹಾಗೆ ಕೃಪೆ ಮಾಡಿ ನಡೆಸು. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.